ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲ್ಯಾಣ ಕರ್ನಾಟಕದ ಕೇಂದ್ರ ಸ್ಥಾನ ಕಲಬುರಗಿಯಲ್ಲಿ ನಗರದ ಹೊರವಲಯದ ಶರಣ ಸಿರಸಿಗಿ ರಾಷ್ಟ್ರೋತ್ಥಾನ ಶಾಲೆಯಲ್ಲಿ ನಡೆದಂತಹ ವಿಶೇಷ ಸಮೀಕ್ಷಾ ಕಾರ್ಯಕ್ರಮ ನಡೆಯಿತು. ಇತ್ತೀಚೆಗೆ ನಡೆದಂತಹ ಈ ಒಂದು ಸಮೀಕ್ಷೆಯಲ್ಲಿ ಸಂವಿತ್ ಕಮಿಕುಲಂ ಫಲಿತಾಂಶದ ವಿಶ್ಲೇಷಣೆಯಲ್ಲಿ ಶ್ರೀಮತಿ ಗಾಯತ್ರಿ ಮಾತಾಜಿ ಮತ್ತು ಸುಮಂಗಲ ಚಕ್ರವರ್ತಿರವರು ವಿದ್ಯಾರ್ಥಿಗಳು ಮತ್ತು ಪೋಷಕರೊಂದಿಗೆ ಸಂವಾದವನ್ನು ನಡೆಸಿದರು. ಈ ಸಂವಾದದಲ್ಲಿ ಮಕ್ಕಳಿಗೆ ಅಗತ್ಯವಿರುವಂತಹ ಮಾರ್ಗದರ್ಶನ ಮತ್ತು ಬೆಂಬಲದ ಪ್ರಾಮುಖ್ಯತೆಯ ಬಗ್ಗೆ ವಿವರಿಸಿ ಚರ್ಚೆಯನ್ನು ನಡೆಸಲಾಯಿತು. ಯೋಗ ತರಬೇತಿದಾರರಾದ ಮಂಜುನಾಥ್ ಆರ್ ಮಠ ಅವರು ವಿದ್ಯಾರ್ಥಿಗಳ ಶೈಕ್ಷಣಿಕ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಉತ್ತೇಜಿಸಲು ಯೋಗಾಭ್ಯಾಸದ ಮಹತ್ವವನ್ನು ವಿವರಿಸಿದರು. ಈ ಶಾಲೆಯು ಯೋಗವನ್ನ ಪಠ್ಯಕ್ರಮದ ಭಾಗವಾಗಿ ಬೋಧಿಸ್ತಾ ಇದ್ದು, ಇದರಿಂದ ಮಕ್ಕಳ ಭಾವನಾತ್ಮಕ ಬಲವರ್ಧನೆ ಮತ್ತು ಪೋಷಕರಿಗೆ ತೃಪ್ತಿಯನ್ನ ನೀಡುತ್ತಿದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಪೋಷಕರು ತಮ್ಮ ಸಂತೋಷವನ್ನ ಹಂಚಿಕೊಂಡು, ಇಂತಹ ಕಾರ್ಯಕ್ರಮಗಳು ನಮ್ಮ ಸಂಸ್ಕೃತಿಯನ್ನ ಕಾಪಾಡುವಲ್ಲಿ ಹಾಗೆಯೇ ರಾಷ್ಟ್ರದ ಸಂಸ್ಕೃತಿಗೆ ಬೆಂಬಲ ನೀಡಲು ಸಹಕಾರಿಯಾಗುತ್ತವೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಗೊತ್ತಾಯ್ತಾ ಎಲ್ರಿಗೂ? ಹಾಂ, ಮರೆಯಲ್ಲ ಅಲ್ಲ? ಅದಕ್ಕೆ ಒಂದು ಶ್ಲೋಕ ಇದೆ ಅಲ್ವಾ, ಅಷ್ಟಾಂಗ ಯೋಗದ್ದು? ಯಮ ನಿಯಮ ಅಂತ ಇದಿದೆ ಅಲ್ವಾ? ಹಾಂ. ನಿಧಾನ ನಿಧಾನ ನಿಧಾನ, ಎಲ್ಲ ಒಟ್ಟಿಗೆ ಮಾಡಿ.
Karan Raj, ready? One, two, three. Lift. Stretch. Balance. Breathe well. Okay, okay, slow, slow.
ನಿಧಾನ.
Oh.
ಅದಲ್ಲ, ವಾಪಸ್ ಮತ್ತೆ ಕೌಂಟರ್ ಪೋಸ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್. ಗುಡ್.
ಚೆನ್ನಾಗಿ.
ತಪ್ಪಾಯ್ತಲ್ಲ.
ಬೇಕು ಅಂತ ಅನ್ಕೊಂಡಿದ್ದೀನಿ, ಅಲ್ಲೇ ದೃಷ್ಟಿ ಇಟ್ಟಿದ್ದೀನಲ್ಲ, ಅದು ಧಾರಣ. ಅದೇ ದೃಷ್ಟಿ ಬಹಳೋತನವರೆಗೂ ಅದೇ ವಸ್ತುವಿನ ಬಗ್ಗೆ ನೀವು ಚಿಂತನೆ ಮಾಡ್ಲಿಕ್ಕತ್ರಿ ಅಂದ್ರ ಅದು ಧ್ಯಾನ ಆಗ್ತದೆ.
ಹ್ಞೂ ಹಾಂ ಮಕ್ಕಳು.
ಹೌದಲ್ಲ? ಧಾರಣ ಆಯ್ತು, ಧ್ಯಾನ ಆಯ್ತು, ಕೊನೆದು ಎಂಟನೇದು ಸಮಾಧಿ. ಓಕೆ.
ಸೊ ಯಾರು ಹೇಳ್ತೀರಾ ಅಷ್ಟಾಂಗ ಯೋಗದ ಪ್ರತಿಯೊಂದು ಹೇಳಿ. ಹಾಂ.